Hello, welcome back to SowmyaPrakash cooking channel. ಇವತ್ತಿನ video is part three of Ooty trip. Part three and also this is second day. Ooty climate is ಹೆಂಗಿದೆ ಅಂದ್ರೆ ಸಖತ್ತಾಗಿದೆ. ಬೆಳಗ್ಗೆ ನಾವು ಏಳು ಗಂಟೆಗೆ ಹೋಟೆಲಿಂದ ಚೆಕ್ಔಟ್ ಆದ್ವಿ. ಏಳು ಗಂಟೆ ಆಗಿದ್ರು ಕ್ಲೈಮೇಟ್ ನೋಡಿ ಎಷ್ಟು ಸಖತ್ತಾಗಿದೆ. ನಾವಿನ್ನ ಆರು ಗಂಟೆಗೆ ಬಂದಿದ್ರೆ ಸಖತ್ತಾಗಿತ್ತು ಅಂತ ಅನಿಸ್ತಿದೆ. ನಮ್ ಸುತ್ತಮುತ್ತ ಪೈನ್ ಫಾರೆಸ್ಟ್ ಆಗಿರ್ಬೋದು, ಗುಡ್ಡ ಬೆಟ್ಟ ಮರಗಳು, ಈ ತರ ಕ್ಲೈಮೇಟ್ ಎಂಜಾಯ್ ಮಾಡೋದೇ ಒಂಥರ ಆಸಮ್ ಅನ್ಬೋದು. ನಮ್ ಬ್ಯಾಂಗ್ಳೂರಲ್ಲಿ ಈ ತರ ಎಲ್ಲ ನೋಡೋದಕ್ ಸಿಗೋದೇ ಇಲ್ಲ. ಆಲ್ಸೋ ನಮ್ ಬ್ಯಾಂಗ್ಳೂರಲ್ಲಿ ಈಗ ಬಿಸಿಲು ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆಗಿ ಒಂದ್ ಸ್ವಲ್ಪ ತಿಂಗಳಾಯ್ತು, I mean like one month ಆಯ್ತು ಅನ್ಸುತ್ತೆ. ಆ ಬಿಸಿಲಲ್ಲಿ ಬೆಂದೋಗಿದ್ವಿ. ಈಗ ಊಟಿಗೆ ಬಂದ್ ಒಂಥರ ಸಖತ್ತಾಗಿದೆ. ವೈಬ್ಸ್ ಆಗಿರ್ಬೋದು, ಕ್ಲೈಮೇಟ್ ಆಗಿರ್ಬೋದು, ನಮ್ ಫ್ಯಾಮಿಲಿ ಮಾತ್ರ ತುಂಬಾನೇ ಎಂಜಾಯ್ ಮಾಡ್ತಾ ಇದೀವಿ. ನಾವ್ ಹಂಗೆ ಕ್ಲೈಮೇಟ್ ಎಂಜಾಯ್ ಮಾಡ್ಕೊಂಡು ಊಟಿಲಿರುವಂತಹ ದೊಡ್ಡ ಬೆಟ್ಟಕ್ಕೆ ಬಂದ್ವಿ. ಇದು ಒಂದು ವ್ಯೂ ಪಾಯಿಂಟ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ ಫೋಟೋಸ್ಗಾಗಿರ್ಬೋದು ಅಥವಾ ಆ ಬೆಳಗ್ಗೆ ಹೊತ್ತು ಆ ಕ್ಲೈಮೇಟ್ ನೋಡ್ಕೊಂಡು ಹಾಯಾಗಿ ಕೂರೋದಿರ್ಬೋದು. ನಮ್ಮ ಮಮ್ಮಿಗೆ ನಂಗೆ ಒಂದು ಕ್ರೇಜ್ ಏನಂದ್ರೆ, ಇದರ ಚಳಿಲಿ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ತಿನ್ನಕ್ಕೆ ಅಂತ ನಾವು ಐಸ್ ಕ್ರೀಮ್ ಹುಡುಗಿ ಅಂದ್ರೆ ಐಸ್ ಕ್ರೀಮ್ ಶಾಪ್ ಹುಡುಕ್ತಾ ಇದ್ವಿ. ಅದ್ ನಮ್ಗೇನೋ ಒಂಥರ ಲಕ್ ಅನ್ಸುತ್ತೆ, ನಮ್ಗೆ ಐಸ್ ಕ್ರೀಮ್ ಶಾಪ್ ಇತ್ತಲ್ಲಿ. ನಾವು ಒಂಥರ ಶಾಕ್ ಆದ್ವಿ, ಊಟಿ ಇಷ್ಟು ಚಳಿಲಿ ಐಸ್ ಕ್ರೀಮ್ ಅಂದ್ರೆ ಈ ತರ ಚಳಿಲೂ ಕೂಡ ಐಸ್ ಕ್ರೀಮ್ ಇದೆಯಲ್ಲ ಅಂತ ಹೇಳಿ ನಾವು ಬಿಡದೆ ಬೇಡ, ನಾವ್ ಅನ್ಕ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಕೊಟ್ಟಿದ್ದು ಹಾಲು ಅನ್ನ ಅಂತ ಹೇಳಿ ತಗೊಳ್ಳೋಣ ಅಂತ ಆ, ಎಲ್ಲಾರು ಕೂಡ ಐಸ್ ಕ್ರೀಮ್ ತಗೊಂಡ್ವಿ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ನನ್ಗಂತೂ ವ್ಯೂ ನೋಡಿ ಒಂಥರ ತುಂಬಾ ಖುಷಿ ಆಯ್ತು. ಕೂಡ ಹಲವಾರು ಫ್ಯಾಮಿಲಿ ಫೋಟೋಸ್ ಆಗಿರ್ಬೋದು, ಸಿಂಗಲ್ ಫೋಟೋಸ್ ಎಲ್ಲ ಫಸ್ಟು ಊಟಿಗ್ ಬರಕ್ಕೂ ಮುಂಚೆ ನಮ್ಮಮ್ಮ ಹೇಳಿದ್ರು, ಸ್ವೆಟರ್ ಎಲ್ಲ ತಗೋ, ಬೇಕಾಗುತ್ತೆ, ಚಳಿ ಇರುತ್ತೆ, ನಂಗೆ ಆಲ್ರೆಡಿ ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಗಿದೆ, ನೀನ್ ಚಿಕ್ಕವಳಿದ್ದೆ ಎಕ್ಸ್ಪೀರಿಯನ್ಸ್ ಆಗಿರೋ ಡೌಟ್ ನಿಂಗೆ, ತಗೋ ತಗೋ ಅಂತ ಹೇಳಿದ್ರು.
ಕ್ಲಿಕ್ ಮಾಡ್ಕೊಂಡ್ವಿ.
ನಾನಂತೂ ಇಲ್ಲಮ್ಮ, ನಂಗೆ ಎಂತ ಚಳಿ ಇದ್ರು ನಾನ್ ತಡ್ಕೊಂತೀನಿ, ನನ್ ಜಾಕೆಟ್ ತಗೊಂಬಾ ಸಾಕು ಅಂದ್ರೆ ಜೀನ್ಸ್ ಜಾಕೆಟ್, ಅದ್ರಿಂದ ಏನಷ್ಟು ಚಳಿ ಹೋಗೋದಿಲ್ಲ. ನಾನ್ ಜೀನ್ಸ್ ಜಾಕೆಟ್ ತಂದೆ. ಆಮೇಲೆ ಗೊತ್ತಾಯ್ತು ಇಲ್ಲಿ ಎಷ್ಟು ಚಳಿ ಇರುತ್ತೆ ಅಂತ. ಈಗ ನೋಡಿ, ನಾನು ನಾನು ಮ್ಯಾಂಗೋ ಐಸ್ ಕ್ರೀಮ್, ನಮ್ಮ ಮಮ್ಮಿ ಚಾಕ್ಲೇಟ್ ಐಸ್ ಕ್ರೀಮ್ ಅಂತ ಎಂಜಾಯ್ ಮಾಡ್ತಾ ಇದ್ವಿ. ವ್ಯೂಸ್ ಜೊತೆಗೆ ಎಲ್ಲಾರು ಕೂಡ ಐಸ್ ಕ್ರೀಮ್ ತಿಂತಾ ಇದ್ರು. ದೊಡ್ಡ ಬೆಟ್ಟ ಲೆಫ್ಟ್ ಸೈಡ್ ಮತ್ತೆ ರೈಟ್ ಸೈಡ್ ಅಂದ್ರೆ ಹೋಗ್ತಾ ಆನ್ the way ಈ ತರ ನಡ್ಕೊಂಡು ಹೋಗೋ ಜಾಗದಲ್ಲಿ ಚಿಕ್ಕ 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 ಈ ತರ ಶಾಪ್ಸ್ ನೆಲ್ಲ ಹಾಕಿರ್ತಾರೆ. ನನಗಂತೂ ಎಲ್ಲಾ ತಗೊಬೇಕು ಅನ್ಸುತ್ತೆ, ಬಟ್ ಸ್ಟಿಲ್ ಎಲ್ಲಾನು ತಗೊಳೋದಕ್ಕಾಗೋದಿಲ್ಲ. ಹಾಗೆ ಈ ತರ ಸಲಾಡ್, ಕ್ಯಾರೆಟ್, ರ್ಯಾಡಿಶ್ ಇದ್ರಿಂದ ಸಲಾಡ್ ಕೂಡ ಮಾಡಿ ಇಕ್ಕಿದ್ರು. ಹೋದ್ರೆ ತುಂಬಾನೇ ಶಾಪ್ಸ್ ಇದೆ. ಆದ್ರಿಂದ ನಾನು ಒಂದು ಸಾಂಗ್ ಮೂಲಕ ಫುಲ್ ಶಾಪ್ನ ತೋರಿಸ್ತೀನಿ, ಬನ್ನಿ.
ಸೊ ಚಳಿ ಎಂಜಾಯ್ ಮಾಡೋದಕ್ಕೆ ಅಂತ ಹೇಳಿ ಐಸ್ ಕ್ರೀಮ್ ಅಂತೂ ತಿಂದೆ. ನಮ್ಮ ಅಜ್ಜಿ ಕಾಫಿ ಕುಡಿತಾ ಇದ್ರು. ನಮ್ಮ ಅಜ್ಜಿಗಂತೂ ಎಲ್ಲೋದ್ರು ಕಾಫಿ, ಟೀ ಇವೆರಡು ಇರಲೇಬೇಕು. ಸೊ ನಾನು, ನನ್ನ ತಮ್ಮ, ತಂಗಿ ಕಾರ್ನ್ ತಗೊಂಡು ತಿಂತಾ ಇದ್ವಿ. ಚೆನ್ನಾಗಿತ್ತು ಆ ಕ್ಲೈಮೇಟಿಗೆ. ಬಿಸಿ ಸ್ವೀಟ್ ಕಾರ್ನ್ಗೆ ಉಪ್ಪು ಖಾರ ನಿಂಬೆಹಣ್ಣು ಹಾಕೊಂಡು ಕೊಡ್ತಿದ್ರು. ಹ್ಮ್ ಸಕ್ಕತ್ತಾಗಿತ್ತು. ಆಕ್ಚುಲಿ ನಾನು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತಾ ಮಾಡ್ತಾ ಎಷ್ಟೊಂದು ಕ್ಲಿಪ್ಪಿಂಗ್ಸ್ನ, ಎಷ್ಟೊಂದು ಒಂದು ಏನಿರ್ಬೋದು ಮೆಮೊರೀಸ್ನ ನಿಮ್ ಜೊತೆ ಶೇರ್ ಮಾಡೋದನ್ನ ಮರ್ತೇ ಹೋದೆ. ನಾವು ಹಾಗೆ ದೊಡ್ಡ ಬೆಟ್ಟನೆಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ತುಂಬಾ ಚೆನ್ನಾಗಿ ಮಳೆ ಬರ್ತಿತ್ತು. ಆ ರೋಡಲ್ಲಿ ಹೋಗ್ತಾ ಆ ಮಳೆ, ಆ ಸುತ್ತಮುತ್ತ ಇರೋ ನೇಚರ್, ಇದನ್ನೆಲ್ಲ ಎಂಜಾಯ್ ಮಾಡೋದು really it's made in heaven. ಎಷ್ಟೇ ಜಗಳ ಆಡ್ಕೊಂಡ್ವಿ ಎಲ್ಲಾರು, ಅದಕ್ಕೆ ಇದಕ್ಕೆ ಅಂತ ಒಂದು ಜೋರ್ ಜೋರಾಗೆಲ್ಲ ಮಾತಾಡಿದ್ವಿ. ಬಟ್ ಸ್ಟಿಲ್ ಈ ತರ ನೇಚರ್ ಅಲ್ಲಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಲಿ, ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. You guys saw in starting of a video, ನಾನು ಹೇಳಿರೋ ಹಾಗೆ let's enjoy nature together ಅಂತ ಹೇಳಿ ಮಾತಾಡ್ತಾ ಇದ್ರೆ ನೀವು ನೇಚರ್ ಹೆಂಗ್ ಎಂಜಾಯ್ ಮಾಡ್ತೀರಾ ಹೇಳಿ? ಸೊ ಸಾಂಗ್ ಹಾಕಿ ನಿಮ್ನೆಲ್ಲ ಒಂಥರ ವೈಬ್ಗೆ ಕನೆಕ್ಟ್ ಆಗೋ ರೀತಿ ಮಾಡೋಣ ಅಂತ ಈಗ ಫುಲ್ ನೇಚರ್ ಕ್ಲಿಪ್ಪಿಂಗ್ಸ್ನ ಒಂದು ಸಾಂಗ್ ಮೂಲಕ ನಿಮ್ಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. Let's get into the video.
ಮುಂಗಾರು ಮಳೆಯೇ, ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ ಮಾಲೆ, ಸುರಿವ ಒಲುಮೆಯ ಜಡಿ ಮಳೆಗೆ ಪ್ರೀತಿ ಮೂಡಿದೆ.
ಊಟಿಲಿ ತುಂಬಾನೇ ಟೀ ಎಸ್ಟೇಟ್ಸ್ ಇದಾವೆ. ಅದೇ ನಂಗೆ not fair ಅಂತ ಅನ್ಸಿದ್ದು. ಆ ಟೀ ಎಸ್ಟೇಟ್ಸ್ ಅಲ್ಲಿ ಫೋಟೋ ತಗೊಳಕ್ಕಾಗ್ಲಿ, ಅದನ್ನ ನೋಡೋದಕ್ಕಾಗ್ಲಿ, ಅದಕ್ಕೂ ಕೂಡ ಟಿಕೆಟ್ ಇಕ್ಕಿದ್ದಾರೆ. ಅದ್ ನನ್ಗೆ ಸ್ವಲ್ಪ ಓಕೆ, ಟಿಕೆಟ್ ಇಡೋದು ಓಕೆ, ಬಟ್ ಅಲ್ಲಿ ಜಸ್ಟ್ ಫಾರ್ ಟೆನ್ ಮಿನಿಟ್ಸ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ರೆ we have to pay four hundred. ನನ್ಗೇನೋ ಅದೊಂಥರ ಇಷ್ಟ ಆಗ್ಲಿಲ್ಲ. ಓಕೆ, ಆದ್ರೂ ಓನರ್ಗೆ ಲಾಭ ಅಂತ ಹೇಳಿ ಮಾಡ್ಕೊಂತಾರೆ ಅಂದ್ರೆ ಓಕೆ. ಅಲ್ಲಿ ಪೈನ್ ಫಾರೆಸ್ಟ್ ಇತ್ತು. ಪೈನ್ ಫಾರೆಸ್ಟ್ಗೂ ಕೂಡ ಟಿಕೆಟ್ ಇಕ್ಕಿದ್ರು. ಸೊ ನಾನಂತೂ ರಿಯಲಿ ಫಾರೆಸ್ಟ್, ಗುಡ್ಡ, ಬೆಟ್ಟ ಇದನ್ನ ನೋಡೋದಕ್ಕೂ ನಾವು ಟಿಕೆಟ್ ಕೊಟ್ಟು ಹೋಗ್ಬೇಕಾ ಅಂತ ಅನಿಸ್ತಿತ್ತು. ಹಾಗೆ ಊಟಿಲಿ ಈ ತರ ಬಹಳಷ್ಟು ಹಳೆ ಮನೆಗಳು ಕೂಡ ಇದ್ದವು. ಅಂದ್ರೆ ಅದನ್ನ ಆ ಕಟ್ಟಿರೋ ಶೈಲಿನೇ ಒಂಥರ ಡಿಫ್ರೆಂಟ್ ಆಗಿತ್ತು. ವಿಡಿಯೋನ ನೀವು ಇಲ್ಲಿವರೆಗೂ ನೋಡಿದ್ದೀರಾ ಅಂದ್ರೆ ನನ್ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ನಮ್ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ.
ಮುಂಬರುವ ವಿಡಿಯೋಸು ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care. Part four ಕೂಡ ವೆಯ್ಟ್ ಮಾಡಿ.